Welcome to wishful Aduge Mane.
Welcome to wishful Aduge Mane. ಇವತ್ತು ಟೊಮೊಟೊದಿಂದ ಸ್ಪೆಷಲ್ ಪ್ರತಿಭಾ.
ಹೌದು ಆಶಾ, ತುಂಬ ಸ್ಪೆಷಲು. ಇನ್ನೊಂದು ಇಂಟ್ರೆಸ್ಟಿಂಗ್ ಅಂದರೆ ಟೊಮ್ಯಾಟೊಯಿಂದ ಇವತ್ತು ಯಾವ ಥರ ರೆಸಿಪಿ ಮಾಡ್ತಾ ಇದ್ದೀವಿ ಅಂದರೆ ಒಂದು ತಿಂಗಳು ಕೂಡ ಹಾಳಾಗೋದಿಲ್ಲ.
ಹ್ಞೂ ಓಕೆ,
ಸೊ ಆ ಥರ ಇವತ್ತು ನಾವು ಒಂದು ಟೊಮ್ಯಾಟೊಯಿಂದ ಯುನೀಕ್ ರೆಸಿಪಿ ಮಾಡ್ತಾ ಇದ್ದೀವಿ. ತುಂಬ ಯುನೀಕ್ ರೆಸಿಪಿ ಇದೆ ಅಂತ. ಸೊ ಇವಾಗ ನೋಡಿ, ಇಲ್ಲಿ ಟೊಮ್ಯಾಟೊನ ವಾಶ್ ಮಾಡಿ ತೊಗೊಂಡಿರೋದು.
ಹೌದು.
ಇವಾಗ ಏನು ಮಾಡೋಣ ಅಂದರೆ ಈ ಟೊಮ್ಯಾಟೊನ ನಾವು ಈ ಥರ ಒಂದು ಮಿಕ್ಸಿ ಜಾರಲ್ಲಿ ಟೊಮ್ಯಾಟೊನ ನಾವು ಕಟ್ ಮಾಡಿಬಿಟ್ಟು ಆಶಾ, ನಿಮಗೆ ಯಾವ ಥರ ಸೈಜಲ್ಲಿ ಬೇಕೋ ಆ ಥರ ಸೈಜಲ್ಲಿ ಕಟ್ ಮಾಡಿ ಹಾಕೊಳ್ಳೋಣ ಅಂತೆ.
ಓಕೆ
ಇಲ್ಲಿ ನಾನು ಒಂದು ಮೂರು ಟೊಮೆಟೊನ ತೊಗೊಂಡಿದ್ದೀನಿ, ನೀವು ಹೆಚ್ಚು ಕಡಿಮೆ ತೊಗೋಬೋದು.
ಓಕೆ
ನೋಡಿ, ಈ ಥರ ಚಿಕ್ಕ ಚಿಕ್ಕದು ಮೂರು ಟೊಮೆಟೊನ ನಾನು ಇದರೊಳಗಡೆ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನೀರು ಹಾಕೋಬಾರ್ದು, ಇದೇ ಥರ ಪೇಸ್ಟ್ ಮಾಡ್ಕೊಂಡು ಬರೋಣ ಸಣ್ಣದಾಗಿ, ನೀರಿಲ್ಲದೆ.
ಓಕೆ, ಸಣ್ಣದಾಗಿ. Okay ಓಕೆ
ನೋಡಿ, ಈ ಥರ ನೈಸಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಯಾವ ಥರ ಪೇಸ್ಟ್ ಮಾಡ್ಕೋಬೇಕಂದ್ರೆ ಮತ್ತೆ ನಾವು ಜರಡಿ ಮಾಡ್ಕೋಬಾರ್ದು, ಆ ಥರ ಪೇಸ್ಟ್ ಮಾಡ್ಕೋಬೇಕು.
okay
ಚೆನ್ನಾಗಿ ಹಣ್ಣಿರುವಂಥದ್ದೇ ಟೊಮೆಟೊನ ತೊಗೋಬೇಕು.
okay
so ಇವಾಗ ನಾವು ಇದನ್ನು ಪಕ್ಕಕ್ಕಿಡೋಣ. ನೋಡಿ, ಇಲ್ಲಿ ಒಂದು ಪರಾತನ ತಗೊಂಡು ಇದ್ರೊಳಗಡೆ ನಾನು ಎರಡರಿಂದ ಮೂರು ಕಪ್ಪು ಅಕ್ಕಿ ಹಿಟ್ಟು ಮೇಲೆ ಡಿಪೆಂಡ್ ಆಗುತ್ತೆ ಆಶಾ ಎಷ್ಟು ಕ್ವಾಂಟಿಟಿ ಅಂತ.
okay
ಬಟ್ ಇವಾಗ ನಾನು ಸ್ಟಾರ್ಟಿಂಗಲ್ಲಿ ಇಲ್ಲಿ ಎರಡು ಕಪ್ಪದಷ್ಟು ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ನೀವು ಮನೆಯಲ್ಲಿ ಬಿಸಿರೋದಾದರೆ ಹಾಕೋಬಹುದು ಅಥವಾ ರೆಡಿಮೇಡ್ ಆದರೆ ತಗೋಬಹುದು.
ಓಕೆ
ನೋಡಿ, ಇವಾಗ ನಾನು ಎರಡು ಕಪ್ಪದಷ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೇನೆ ಇಲ್ಲಿ ನಾನು ಕೆಂಪು ಖಾರದ ಪುಡಿನ ತಗೊಂಡಿದ್ದೀನಿ. ಗುಂಟೂರು ಬ್ಯಾಡಗಿ ಮಿಕ್ಸ್ ಇದೆ. ಯಾರಿಗಾದರೆ ಒರಿಜಿನಲ್ ಆರ್ಗ್ಯಾನಿಕ್ ಕೆಂಪು ಖಾರದ ಪುಡಿ ಬೇಕಂದರೆ ವಾಟ್ಸಪ್ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಅಲ್ಲಿ ನೀವು ಮೆಸೇಜ್ ಮಾಡ್ಬೋದು. ಉತ್ತರ ಕರ್ನಾಟಕ ಸ್ಪೆಷಲ್ ಮಸಾಲೆ ಖಾರ ಕೂಡ ಅವೈಲೇಬಲ್ ಇದೆ. ನೋಡಿ, ಖಾರನ ನೋಡಿಬಿಟ್ಟು ಇಲ್ಲಿ ಕೆಂಪು ಖಾರದ ಪುಡಿನ ಹಾಕೊಳ್ಳೋಣ. ಅದ್ರ ಜೊತೆ ಒಂದು ಸ್ವಲ್ಪ ಅರ್ಶಿಣದ ಪುಡಿ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡ್ರನ್ನು ಹಾಕೊಳ್ಳೋಣ. ರುಚಿ ನೋಡಿ ಉಪ್ಪನ್ನು ಹಾಕೊಳ್ಳೋಣ. ಉಪ್ಪನ್ನು ನೋಡಿಬಿಟ್ಟು ಹಾಕ್ಕೊಳ್ಳಿ. ಇಲ್ಲಿ ನಾನು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ತಗೊಂಡಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಓಂಕಾಳನ್ನು ತಗೊಂಡಿದ್ದೀನಿ. ಎರಡೂ ಕೈಯಲ್ಲಿ ಈ ಥರ ತಿಕ್ಬಿಟ್ಟು ಹಾಕ್ಕೊಳ್ಳೋಣ. ಇವಾಗ ಫ್ಲೇವರ್ ಎನ್ಹಾನ್ಸ್ ಆಗುತ್ತೆ, ಚೆನ್ನಾಗಾಗುತ್ತೆ ಶ ಫ್ಲೇವರ್.
ಓಕೆ.
ಹಾಗಾಗಿ ಈ ಥರ ಹಾಕ್ಕೊಳ್ಳೋಣ. ಸ್ವಲ್ಪ ಜೀರಿಗೆ ಅಜ್ವಾನ್ ಜಾಸ್ತಿ ಹಾಕ್ಕೊಂಡಿದ್ರು ಚೆನ್ನಾಗಿರುತ್ತೆ.
ಹಾಂ, ಟೇಸ್ಟ್ ಚೆನ್ನಾಗಿರುತ್ತೆ.
ಹೌದು ನೋಡಿ, ಎರಡು ಸ್ಪೂನಷ್ಟು ಬಿಳಿ ಎಳ್ಳನ್ನು ತಗೊಂಡಿದ್ದೀನಿ. ನೀವು ಬೇಕಂದರೆ ಕಪ್ ಎಳ್ಳು ಕೂಡ ಹಾಕ್ಕೋಬೋದು, ಬಟ್ ಎಳ್ಳು ಹಾಕೊಳ್ಳೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ.
ಓಕೆ.
ಇವಾಗ ಇದನ್ನು ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡೋಕೆ ಕಲರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಅಜವಾನು ಜೀರಿಗೆ ತಿಕ್ಕಾಕಿದ್ವಲ್ಲ ಆಶಾ, ಹಾಗಾಗಿ ಅದು ಫ್ಲೇವರು ವಾಸನೆ ತುಂಬ ಚೆನ್ನಾಗಿ ಬರ್ತಾಯಿದೆ.
ಹ್ಞೂ ಹ್ಞೂ ಘಮ ಅಂತ ಇವಾಗಲೇ ಬರ್ತಾಯಿದೆ ನೋಡು ಪ್ರತಿಭಾ.
ನೋಡಿ, ಇವಾಗ ನಾವು ಇದನ್ನು ಮಿಕ್ಸ್ ಮಾಡ್ಕೊಂಡಿವಲ್ಲ, ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ.
ಹ್ಞೂ ಓಕೆ
ನೋಡಿ, ಇಲ್ಲಿ ಒಂದು ಮಿಕ್ಸಿ ಜಾರಲ್ಲಿ ನಾನು ಒಂದು ಅರ್ಧ ಕಪ್ಪದಷ್ಟು ಅವಲಕ್ಕಿನ ಹಾಕ್ಕೊಂಡಿದ್ದೀನಿ.
ಓಕೆ.
ಎರಡು ಕಪ್ಪು ದೊಡ್ಡ ಕಪ್ಪಿಂದ ಎರಡು ಕಪ್ಪು ಅಕ್ಕಿ ಹಿಟ್ಟು, ಸೊ ಸಣ್ಣ ಕಪ್ಪಿಂದ ಒಂದು ಅರ್ಧ ಕಪ್ಪದಷ್ಟು ಅವಲಕ್ಕಿ.
ಅಕ್ಕಿ ಹಿಟ್ಟು,
ನೋಡಿ, ನಾರ್ಮಲ್ ಅವಲಕ್ಕಿ ನಿಮ್ಮ ಹತ್ರ ಯಾವುದಿದೆ ಅದನ್ನು ತಗೋಬೋದು, ಬಟ್ ಪೇಪರ್ ಅವಲಕ್ಕಿ ಹಾಕಲ್ಲ.
ದಪ್ಪ ಅವಲಕ್ಕಿನ ಸಣ್ಣ ಅವಲಕ್ಕಿನ? ಓಕೆ. ಹ್ಞೂ ಹ್ಞೂ
ಸೊ ನೀವು ಅವಲಕ್ಕಿ ಉಪ್ಪಿಟ್ಟು ಮಾಡೋಕ್ಕೆಲ್ಲ ಯೂಸ್ ಮಾಡ್ತೀರಲ್ಲ, ಅದೇ ಅವಲಕ್ಕಿನ ನಾನು ಇಲ್ಲಿ ತೊಗೊಂಡಿರೋದು.
ಓಕೆ.
ನೋಡಿ, ಒನ್ ಫೋರ್ತ್ ಕಪ್ಪದಷ್ಟು, ಅಂದರೆ ಒಂದು ಹಿಡಿ ಆಗುತ್ತೆ ಇದು ಅಷ್ಟು.
ಹ್ಞೂ ಹ್ಞೂ
ಇದನ್ನು ಹುರ್ಗಡ್ಲೆನ ಹಾಕೊಂಡಿರೋದು, ಪುಟಾಣಿ ಅಂತೀವಲ್ಲ ಅದನ್ನು.
ಓಕೆ
ಇದನ್ನು ನೈಸಾಗಿ ಪೌಡ್ರ್ ಮಾಡ್ಕೊಂಡು ಬರಬೇಕು, ನೀರು ಹಾಕಬಾರ್ದು, ಅದೇ ಥರ ಮಾಡ್ಕೋಬೇಕು.
ಓಕೆ.
ನೋಡಿ, ಇವಾಗ ನಾವು ಪುಟಾಣಿ ಮತ್ತು ಅವಲಕ್ಕಿ ಪುಡಿ ಮಾಡ್ಕೊಂಡಿವೆಲ್ಲ, ಅದನ್ನು ನಾವು ಮಿಕ್ಸ್ ಮಾಡ್ಕೊಂಡಿರುವಂಥ ಮಸಾಲೆ ಮತ್ತು ಹಿಟ್ಟುಗಳಲ್ಲಿ ಹಾಕೊಳ್ಳೋಣ ಆಶಾ.
ಹಾಂ. ಓಕೆ.
ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಇವಾಗ ಇದ್ರ ಒಳಗಡೆ ನಾವು ಟೊಮೆಟೊ ಪ್ಯೂರಿನ ಹಾಕ್ಕೊಳ್ಳೋಣ.
ಓಕೆ. ಈಗಲೇ ಎಷ್ಟು ಸ್ಮೆಲ್ ಬರ್ತಾಯಿದೆ ನೋಡಿ ಪ್ರತಿಭಾ.
ಹೌದು ನೋಡಿ, ಮಾಡ್ಕೊಂಡ್ರು ಅಂತ ಎಲ್ಲ ಪ್ಯೂರಿನ ಹಾಕೋತಾ ಇರೋದು. ಒಬ್ರು ಏನು ಮಾಡ್ತಾರೆ ಅಂದರೆ ಟೊಮೆಟೊನ ಕುದಿಸ್ಬಿಟ್ಟು ಮೇಲ್ಗಡೆ ಸಿಪ್ಪೆ ತೆಗೆದು ಕೂಡ ಹಾಕೋತಾರೆ.
ಹಾಂ.
ಬಟ್ ನಾನು ಈ ಥರ ಡೈರೆಕ್ಟಾಗಿಯೇ ಹಾಕ್ಕೊಂಡಿದ್ದೀನಿ.
ಹಾಂ.
ತುಂಬ ನೈಸಾಗಿ ಪೇಸ್ಟಾಗಿದೆ ಇದು. ನೋಡಿ, ಈ ಥರ ನೀಟಾಗಿ ಫಸ್ಟ್ ಮಿಕ್ಸ್ ಮಾಡಿಕೊಂಡು ಆಮೇಲೆ ಅದೇ ಮಿಕ್ಸಿ ಜಾರಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಹಾಕ್ಕೊಳ್ಳೋಣ.
ಓಕೆ.
ನೀವು ಬೇಕಂದರೆ ಬಿಸಿ ಎಣ್ಣೆ ಅಥವಾ ತುಪ್ಪನೂ ಬಿಸಿ ಮಾಡಿ ಹಾಕ್ಕೋಬೋದು.
ಹಾಂ ಹಾಂ.
ಬಟ್ ಇಲ್ಲಿ ನಾನು ಯಾವುದೂ ಹಾಕೋತಾ ಇಲ್ಲ. ತುಂಬ ಟೈಟ್ ಇರಬಾರ್ದು, ತುಂಬ ಲೂಸು ಇರಬಾರ್ದು.
ಓಕೆ.
ಚಪಾತಿಗೆಲ್ಲ ಕಲಿಸ್ತೀವಲ್ಲ ಆಶಾ, ಆ ಥರ ಕಲಿಸ್ಕೊಂಡು ಬರೋಣ.
ಹ್ಞೂ ಹ್ಞೂ. ಹಾಂ. ಓಕೆ.
ನೋಡಿ, ಈ ಥರ ಚಪಾತಿ ಹದಕ್ಕೆ ನಾವು ಕಲಿಸ್ಕೊಂಡು ಬಂದಿರೋದು. ತುಂಬ ಟೈಟ್ ಇಲ್ಲ, ತುಂಬ ಲೂಸ್ ಇಲ್ಲ. ಕೆಲವೊಬ್ರು chakli ಯಾಕೆ ಫೇಲ್ ಆಗುತ್ತಂದರೆ ಆಶಾ, ಹಿಟ್ಟನ್ನು ತುಂಬ ಟೈಟಾಗಿನೂ ಕಲಸಿರ್ತಾರೆ.
ಹಾಂ. ಓಕೆ.
ಆಮೇಲೆ ಇನ್ನೊಂದು ಅಂದರೆ ಜಿಗಿ ಬರುತ್ತಲ್ಲ, ಆ ಥರ ಕಲಿಸ್ಬಾರ್ದು.
ಹ್ಞೂ.
ಈ ಥರ ಓಪನ್ ಮಾಡಿದಾಗ ಈ ಥರ ಹಿಟ್ಟು ಫಳ್ಳಿ ಇರಬೇಕು,
ಓಕೆ. ಒಳಗಡೆ ತರಿ ತರಿ ಥರ.
ತರಿ ತರಿ ಥರ. ನೋಡಿ, ಇಲ್ಲಿ ಜಾಳಿ ಜಾಳಿ ಅನಿಸುತ್ತಲ್ಲ, ಈ ಥರ ಇರಬೇಕು.
ಓಕೆ. ಹಾಂ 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 ಹಾಂ.
ಅವಾಗ ಏನಾಗುತ್ತಂದರೆ chakli ಒಳಗಡೆ ಫಳ್ಳಾಗುತ್ತೆ ಈ ಥರ ಹಿಟ್ಟು ಕಲಸಿದ್ರೆ.
ಹಾಂ ಹಾಂ. ಓಕೆ.
ಸೊ ಮೇನ್ ಹಿಟ್ಟು ಕಲಸೋದಲ್ಲಿನೂ ಕೂಡ ಟ್ರಿಕ್ ಇದೆ.
ಓಕೆ.
ಇವಾಗ ಇದ್ರದ್ದು ಚಿಕ್ಕ ಚಿಕ್ಕದಾಗಿ ನಾವು ಈ ಥರ ಉಳ್ಳೆನ ಮಾಡ್ಕೊಳ್ಳೋಣ ಸಿಲಿಂಡ್ರಿಕಲ್ ಶೇಪಲ್ಲಿ.
ಹ್ಞೂ ಹ್ಞೂ.
ನೋಡಿ, ಎಲ್ಲದನ್ನು ಇದೇ ಥರ ಫಸ್ಟ್ ಉಳ್ಳೆನ ಮಾಡ್ಕೊಂಡು ಇಟ್ಕೊಳ್ಳೋಣ ಅಂತೆ. ನೋಡಿ, ಈ ಥರ ಉಳ್ಳೆಗಳನ್ನ ಮಾಡ್ಕೊಂಡು ಬಂದಿರೋದು. ಸೊ ಇವಾಗ ಇದನ್ನು ನಾವು ಇದೇ ಥರ ಪಕ್ಕಕ್ಕೆ ಇಟ್ಕೊಳ್ಳೋಣ. ಆಮೇಲೆ ಇಲ್ಲಿ chakli ಹೋಳನ್ನು ತಗೊಳ್ಳೋಣ. ನೋಡಿ, ಈ ಥರ chakli ಹೋಳನ್ನು ತಗೊಂಡು ಇದಕ್ಕೊಂದು ಸ್ವಲ್ಪ ಎಣ್ಣೆ ಒರೆಸ್ಕೊಳ್ಳೋಣ. ಇದನ್ನು ಲಾಕ್ ಮಾಡ್ಕೊಳ್ಳೋಣ. ಒಳಗಡೆ ಕೂಡ ಸ್ವಲ್ಪ ಎಣ್ಣೆ ಒರೆಸ್ಕೊಳ್ಳೋಣ, ಅಂಟಬಾರ್ದು ಹಿಟ್ಟು ಅಂತ.
ಓಕೆ.
ಆಮೇಲೆ ಇದನ್ನು ಹಿಟ್ಟನ್ನು ಹಾಕ್ಕೊಂಡು ಲಾಕ್ ಮಾಡ್ಕೊಳ್ಳೋಣ.
ಓಕೆ.
ನೋಡಿ, ಈ ಥರ ಹಿಟ್ಟನ್ನು ಹಾಕೊಂಡ ನಂತರ ಇದನ್ನು ನಾವು ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮಾಡಿಕೊಂಡು ಫಸ್ಟ್ ಚಕ್ಲಿನೇ ಹಾಕೋಬೇಕಂತೇನಿಲ್ಲ, ನಾವು ಪಕ್ಕಕ್ಕೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ.
ಹ್ಞೂ. ಓಕೆ.
ಸೊ ಡೈರೆಕ್ಟಾಗಿ ಇದನ್ನು ನಾವು ಎಣ್ಣೆ ಒಳಗಡೆನೆ ಬಿಡೋಣ.
ಓಕೆ.
ನೋಡಿ, ಸ್ವಲ್ಪ ತಿರುಗಿಸಿದ್ರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ಎಷ್ಟು ಚೆನ್ನಾಗಿ ಬರ್ತಾಯಿದೆ.
ವಾವ್.
ಸೊ ಇದನ್ನೇ ನಾವು ನೋಡಿ, ಎಣ್ಣೆನ ಮೀಡಿಯಮ್ ಫ್ಲೇಮಲ್ಲಿ ನಾನು ಬಿಸಿ ಮಾಡ್ಕೊಳಕ್ಕೆ ಇಟ್ಕೊಂಡಿದ್ದೆ.
ಓಕೆ.
ತುಂಬ ಜಾಸ್ತಿ ಬಿಸಿ ಆಗಬಾರ್ದು, ಸ್ವಲ್ಪ ಬಿಸಿ ಆದರೆ ಸಾಕು. ಇವಾಗ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಡೈರೆಕ್ಟ್ ಇದ್ರ ಒಳಗಡೆ ಟೊಮ್ಯಾಟೊ ಮುರುಕನ್ನು ಈ ಥರ ಹಾಕೋತೋಗೋಣ.
ವಾವ್.
ನೀವೆಲ್ಲಾದರೆ ಪ್ರಯಾಣಕ್ಕೆ ಹೋಗ್ಬೇಕಂದ್ರೂ ಒಂದು ಹದಿನೈದು ಇಪ್ಪತ್ತು ದಿವಸನೂ ಇದು ಕೆಡೋದಿಲ್ಲ. ಮತ್ತು ಟೊಮ್ಯಾಟೊ ಫ್ಲೇವರ್ ಇರೋದ್ರಿಂದ ಸ್ವಲ್ಪ ಹುಳಿ ಹುಳಿಯಾಗಿ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಆಶಾ.
ಹಾಂ ಹಾಂ.
ನೋಡಿ, ಫ್ಲೇಮನ್ನು ಇನ್ನೂ ಆದ್ರೂ ನಾನು ಲೋ ಫ್ಲೇಮಲ್ಲಿನೇ ಇಟ್ಕೋತೀನಿ.
ಓಕೆ.
ಒಂದು ನಿಮಿಷ ಇದನ್ನು ಲೋ ಫ್ಲೇಮಲ್ಲಿ ಇದೇ ಥರ ಬಿಟ್ಬಿಡೋಣ, ಟಚ್ ಮಾಡೋದು ಕೂಡ ಬೇಡ.
ಹ್ಞೂ ಹ್ಞೂ. ಓಕೆ.
ನೋಡಿ, ಇವಾಗ ಒಂದು ನಿಮಿಷ ಆಗಿದೆ ಅಲ್ಲ.
ಹ್ಞೂ.
ಇವಾಗ ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ. High to medium flame.
Okay, colour ನೋಡಿ ಪ್ರತಿಭಾ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಪರ್ಫೆಕ್ಟಾಗಿ ಬಂದಿದೆ. ಇಲ್ಲಿ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಕಲರು ತುಂಬ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಬೇಯ್ತಾ ಇದೆ ಕೂಡ.
ಓಕೆ.
ಸೊ ಮೀಡಿಯಮ್ ಫ್ಲೇಮೇ ಇಟ್ಕೊಳ್ಳಿ.
ಬೇಗ ಬೇಯಬೇಕು ಅಂತ ಹೈ ಫ್ಲೇಮ್ ಇಟ್ಟರೆ ಕಲರ್ ಚೇಂಜ್ ಆಗುತ್ತೆ, ಒಳಗೆ ಬೆಂದಿರಲ್ಲ ಅಲ್ವಾ ಪ್ರತಿಭಾ?
ಹೌದು, ಕ್ರಿಸ್ಪಿನೆಸ್ಸು ಬರಲ್ಲ ಆಶಾ.
ಬರಲ್ಲ.
ಇನ್ನು ಯಾರು ನೀವು ನಮ್ಮದು ವಾಟ್ಸಪ್ ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ Wishful Aduge Mane WhatsApp group ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀವಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ಮತ್ತು Wishful Aduge Maneದೇ ಯಾವುದೇ ನಿಮಗೆ ಪ್ರಾಡಕ್ಟ್ಸ್ಗಳು ಅಥವಾ ಸ್ನ್ಯಾಕ್ಸ್ ಐಟಮ್ಸ್ಗಳು ಬೇಕಂದರೆ ಪ್ಯೂರ್ ಆರ್ಗ್ಯಾನಿಕ್ಕು ಅದರದ್ದು ನಂಬರು ಕೂಡ ವಾಟ್ಸಪ್ ನಂಬರು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಆ ವಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಮಾಡಿದರೆ ನಿಮಗೆಲ್ಲ ಡೀಟೇಲ್ಸ್ ಸಿಗುತ್ತೆ.
ಓಕೆ.
ಇವಾಗ ಇದನ್ನು ಇನ್ನೊಂದು ಒಂದು ನಿಮಿಷ ಬೇಯಿಸ್ಕೊಂಡು ಬರೋಣ.
ಆಗಿತ್ತು.
ನೋಡಿ, ಇವಾಗ ಇದು ಒಂದು ನಿಮಿಷ ಆಗಿದೆ ಅಲ್ಲ, ಇದನ್ನು ತಕ್ಕೊಳ್ಳೋಣ.
ವಾವ್, ಸೂಪರ್ ಪ್ರತಿಭಾ.
ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ತೆಗಿಬೇಕಾದ್ರೆ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ.
ಓಕೆ.
ಆಮೇಲೆ ಲೋ ಫ್ಲೇಮಲ್ಲಿನೇ ಇದನ್ನು ಮತ್ತೊಂದು ಸರ್ತಿ ಈ ಥರ ಹಾಕ್ಕೊಳ್ಳೋಣ. ನೀವು ಚಿಕ್ಕದು ಬೇಕಂದರೆ ಚಿಕ್ಕದು, ದೊಡ್ಡದು ಬೇಕಂದರೆ ದೊಡ್ಡದು, ಅಥವಾ ಇಲ್ಲ chakli ಥರನೇ ಮಾಡಿಬಿಡ್ತೀವಿ ಅಂದ್ರೂ ಬಿಟ್ಕೋಬೋದು.
ಹೌದು.
ಇದನ್ನು ಕೂಡ ಈ ಮೇಲ್ಗಡೆ ಬಬಲ್ಸ್ ಬರೋದು ಕಡಿಮೆ ಆಗೋ ತನಕ ಬಿಟ್ಬಿಡಬೇಕು ಅಷ್ಟೇ, ತಿರುಗಿಸ್ಬಾರ್ದು.
ಓಕೆ, ತಿರುಗಿಸ್ಬಾರ್ದು.
ಅದೇ ಥರ ಲೋ ಫ್ಲೇಮಲ್ಲಿ ಬಿಟ್ಬಿಡಬೇಕು.
ಓಕೆ. ಹ್ಞೂ ಹ್ಞೂ.
ನೋಡಿ, ಇವಾಗ ಬಬಲ್ಸ್ ಬರೋದು ಕಡಿಮೆ ಆಗಿದೆ ಅಲ್ಲ ಆಶಾ, ಈ ಟೈಮಲ್ಲಿ ತಿರುಗಿಸ್ಕೋಬೇಕು.
ಹೌದು.
ಸೊ ನೀಟಾಗಿ ತಿರುಗಿಸ್ಕೊಳ್ಳಿ. ಇವಾಗ ಮತ್ತೆ ಇದೇ ಥರ ಒಂದು ನಿಮಿಷ ಬೇಯಿಸ್ಕೊಳ್ಳೋಣ. ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ.
ಓಕೆ.
ನೋಡಿ, ಇದನ್ನು ಕೂಡ ಬೇಯ್ದಿದೆ. ಎಲ್ಲದನ್ನು ನಾವು ಇದೇ ಥರ ಮಾಡ್ಕೊಂಡು ಬರೋಣ.
ಓಕೆ.
ನೋಡಿ, ಬಿಸಿ ಬಿಸಿ ನಮ್ಮ chakli ರೆಡಿಯಾಗಿದೆ. ಟೊಮ್ಯಾಟೊ chakli ರೆಡಿಯಾಗಿದೆ. ತುಂಬ ಡಿಫ್ರೆಂಟು, ತುಂಬ ಯುನೀಕಾಗಿ ಆಗಿದೆ ಮತ್ತು ಅಷ್ಟೇ ಕ್ರಿಸ್ಪಿ ಕೂಡ ಆಗಿದೆ. ನೀವು ಇದನ್ನು ಬೇಕಂದರೆ ಒಂದು ತಿಂಗಳು ಕೂಡ ಇಟ್ಕೋಬೋದು, ಏನೂ ಆಗೋದಿಲ್ಲ ಇದಕ್ಕೆ. ಇಲ್ಲಿ ನೀವು ನೋಡ್ಬೋದು.
ಹೌದು.
ಇವಾಗ ನಾನು ಇದನ್ನು ಮುರಿದು ಕೂಡ ತೋರಿಸ್ತೀನಿ ನೋಡಿ. ನೋಡಿ, ಎಷ್ಟು ಚೆನ್ನಾಗಿ ಪೀಸ್ ಪೀಸ್ ಆಗಿದೆ, ಅಷ್ಟೇ ಕ್ರಿಸ್ಪಿಯಾಗಿದೆ ನೋಡಿ. ಒಳಗಡೆ ಕೂಡ ಫಳ್ಳಾಗಿದೆ, ತುಂಬ ಚೆನ್ನಾಗಾಗಿದೆ ಇದು. ನೋಡಿ ನೋಡಶ, ತುಂಬ ಅಂದರೆ ತುಂಬ ಕ್ರಿಸ್ಪಿಯಾಗಿದೆ ಇದು. ಸೊ ನೀವು ಕೂಡ ಈ ಥರ ಟೊಮೆಟೊ ಚಕ್ಲಿನ ಒಂದು ಸರ್ತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ.
ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬಂದಿದೆ ಪ್ರತಿಭಾ.
ಹೌದಾ? ಖಾರ, ಟೊಮೆಟೊ ಫ್ಲೇವರು ಆಗ್ತಾ ಇಲ್ಲಲ್ಲ?
ಎಲ್ಲ ಕರೆಕ್ಟಾಗಿದೆ. ಟೊಮೆಟೊ ಫ್ಲೇವರ್ ಏನು ಗೊತ್ತಾಗ್ತಿಲ್ಲ. ಹ್ಞೂ ಹ್ಞೂ.
ಹೌದು, ಓಕೆ. ಸೊ ನೋಡಿ, ನೀವು ಕೂಡ ಇದು ಹೊಸ ರೆಸಿಪಿನ ಟ್ರೈ ಮಾಡಿ ಯಾವ ಥರ ಮಾಡೋದು ಅಂತ ನೋಡಿದ್ದೀರಾ, ಟಿಪ್ಸನ್ನು ಎಲ್ಲ ಫಾಲೋ ಮಾಡಿ. ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ ನಮ್ಮ Wishful Aduge Maneಯಲ್ಲಿ.
Thank you.
Thank you.